Friends, good morning, welcome to my channel Astro Kannadiga. ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೆಡ್ಲೈನ್ ಮತ್ತೆ ಲೈಫ್ ಲೈನ್ ಅನ್ನೋ ಸಂಬಂಧವನ್ನ ಹೇಳ್ತೀನಿ. ನೋಡಿ, ಹೆಡ್ಲೈನು ತುಂಬಾ ಸ್ಟ್ರೈಟಿಶ್ ಆಗಿರೋದನ್ನ ಕಾಣ್ತೀವಿ. ಯಾರಿಗೆ ಹೆಡ್ಲೈನ್ ತುಂಬಾ ಸ್ಟ್ರೈಟಿಶ್ ಆಗಿರುತ್ತೆ ಅವರು ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ ಅಂತ ಹೇಳ್ಬೋದು. ಸೊ ಪ್ರಾಕ್ಟಿಕಾಲಿಟಿ ಇರಬೇಕು ಅಂದ್ರೆ ಕೆಲವು ಸಂದರ್ಭದಲ್ಲಿ ಭಾವನೆಗಳನ್ನ, ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಅದರ ರೀತಿಯಲ್ಲಿ ನಡೆಯೋ ರೀತಿ ಇರಬೇಕು. ಆದ್ರೆ ಈ ರೀತಿ ಇರುವಂತ ವ್ಯಕ್ತಿ ಅವರು ಭಾವನೆಗಳಿಗಿಂತ ವಾಸ್ತವಿಕತೆಗೆ ಹೆಚ್ಚಿನ ಬೆಲೆ ಕೊಡ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ನೋಡಿ, ಶನಿ ಒಂದು ಹಾರ್ಟ್ ಲೈನ್ ಶನಿ ಪರ್ವತದ ಹತ್ರ ಬಾಗಿರೋದ್ರಿಂದ ಇವರ ಒಂದು <clears throat> main intention ಒಂದು ಹಣವನ್ನ ಗಳಿಸೋದು, ಪ್ರಾಪರ್ಟಿಯನ್ನ ಮಾಡೋದಾಗಿರುತ್ತೆ. ಮತ್ತೆ ಇಲ್ಲಿ ಬರುವಂತ ಒಂದು ಪ್ರೀತಿ, ವಿಶ್ವಾಸ, ಭಾವನೆಗಳನ್ನ ಅಷ್ಟಾಗಿ ಪರಿಗಣಿಸದೇ ಇರೋದನ್ನ ನಾವು ಕಾಣ್ತಿರ್ತೀವಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ರೀತಿ ಇರುವಂತ ವ್ಯಕ್ತಿಗಳು ಸ್ವಲ್ಪ ಭಾವನೆಗಳಿಗೂ ಸಹ ಬೆಲೆ ಕೊಡೋದನ್ನ ಕಲಿಬೇಕು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ <clears throat> ನೋಡಿ, ಲೈಫ್ ಲೈನ್ ಒಂದು ಸಾರಿ ಫೇಟ್ ಲೈನ್ ಹೀಗೆ ಹೋಗ್ತಾ ಇದೆ. ಇಲ್ಲಿ ಫೇಟ್ ಲೈನು ಸ್ವಲ್ಪ ದಪ್ಪ ಇರೋದನ್ನ ಕಾಣಿಸುತ್ತೆ. ಇಲ್ಲಿ ಅಷ್ಟೊಂದು ಪ್ರಗತಿ ಇರಲ್ಲ, ಹಣಕಾಸಿನಲ್ಲಿ ಅಷ್ಟೊಂದು ಅಭಿವೃದ್ಧಿ ಇರೋದಿಲ್ಲ ಅಂತ ಹೇಳ್ಬೋದು. ಆದ್ರೆ ಈ ಒಂದು ಭಾಗದಲ್ಲಿ ನೋಡಿ ಸ್ವಲ್ಪ ಲೈಟ್ ಆಗಿದೆ, ಇಲ್ಲಿ ತುಂಬಾ ಚೆನ್ನಾಗಿದೆ. ಆದ್ರೆ ಇದು ತುಂಬಾ ಓವರ್ ಲೈಟ್ ಆಗಿದೆ, ತುಂಬಾ ಒಂದು ತೆಳುವಾಗಿದ್ರು ಸಹ ಅದು ಹೆಚ್ಚಿನ ಪರಿಣಾಮವನ್ನ ಬೀರೋದಿಲ್ಲ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡಿ, ಮತ್ತೆ ಲೈಫ್ ಒಂದು ಹಣಕಾಸಿನ ಭಾಗ್ಯ ರೇಖೆನಲ್ಲಿ ಸ್ವಲ್ಪ ಇದೆ. ಅದಾದ್ಮೇಲೆ ಇದು ಇಲ್ಲಿಂದ ಒಂದು ರೇಖೆ ಬಂದಿದೆ, ಮತ್ತೆ ಇಲ್ಲಿಂದ ಒಂದು ರೇಖೆ ಇದೆ. ಸೊ ಇಲ್ಲಿ ಸಹ ಸ್ಪಷ್ಟತೆ ಇಲ್ಲ. ಸೊ ಇದು ಮಧ್ಯಮ ವಯಸ್ಸನ್ನು ಸೂಚಿಸುತ್ತೆ. ಈ ಒಂದು ಪೀರಿಯಡ್ ಏನಿದೆ ನೋಡಿ, ಇದು 35ರಿಂದ 55ನೇ ವಯಸ್ಸಿನ ಒಂದು ಪೀರಿಯಡ್ ಅಂತ ಹೇಳ್ಬೋದು. ಈ ಒಂದು ಭಾಗದಲ್ಲಿ ಸರಿಯಾದಂಥ ರೇಖೆಗಳು ಇದ್ರೆ ನಿಮ್ಮ ಲೈಫು ಬಹಳಷ್ಟು ಸೊಗಸಾಗಿರುತ್ತೆ. ಯಾಕಂದ್ರೆ ಮಧ್ಯ ವಯಸ್ಸಲ್ಲಿ ಆಲ್ಮೋಸ್ಟ್ ಈ ಒಂದು ಏರಿಯಾವನ್ನೇ ಟಾರ್ಗೆಟ್ ಆಗಿ ನೋಡ್ಬೇಕಾಗುತ್ತೆ. ಮಧ್ಯ ವಯಸ್ಸಲ್ಲಿ ಫಸ್ಟ್ ಹಣಕಾಸಿನ ಸಮಸ್ಯೆಗಳು ಶುರುವಾಗೋದು ಈ ಒಂದು ಏಜ್ನಿಂದ. ಸೊ ಇಲ್ಲಿ 55ಕ್ಕೆ ಆಲ್ಮೋಸ್ಟ್ ರಿಟೈರ್ಡ್ ಸ್ಟೇಜ್ ಅಲ್ಲಿ ಇರ್ತೀವಿ. ಈ ಒಂದು ಪೀರಿಯಡ್ ಏನಿರುತ್ತೆ, ಈ ಪೀರಿಯಡ್ ಅಲ್ಲಿ ತುಂಬಾ ಸ್ಪಷ್ಟವಾದಂತ ಭಾಗ್ಯ ರೇಖೆ ಇದ್ದಾಗ ಸೊ ತುಂಬಾ ಸ್ಪಷ್ಟವಾಗಿರ್ಬೇಕು. ನೋಡಿ, ಇಲ್ಲಿ ತುಂಬಾ ಸ್ಪಷ್ಟವಾಗಿ ಈ ತರ ಭಾಗ್ಯ ರೇಖೆ ಇರೋದು, ಅಥವಾ ಇಲ್ಲೇನಿದೆ ಕ್ರಾಸ್ ಇದೆ ಅಂತ ಹೇಳ್ತಾರೆ. ಕ್ರಾಸ್ ಒಳ್ಳೇದು ಯಾಕಪ್ಪ ಅಂದ್ರೆ ಇಲ್ಲಿಂದ ಒಂದು ಕ್ರಾಸ್ ಹೋಗಿ ಇದು ಸೂರ್ಯ ಒಂದು ಪರ್ವತದ ಕಡೆ ಹೋಗುತ್ತೆ ಲೈನ್, ಆ ಕಡೆ ಮುಖ ಮಾಡಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದು ಉತ್ತಮ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಶನಿ ಪರ್ವತದ ಈ ಕ್ರಾಸ್ ತುಂಬಾ ಒಳ್ಳೇದು. ಆದರೆ ಈ ರೀತಿ ಕ್ರಾಸ್ ಇದ್ದಾಗ ನೋಡಿ ಹೀಗಿರುತ್ತೆ. ಇಲ್ಲಿ ಈ ಒಂದು ಲೈನ್ಗೆ ಇಲ್ಲಿ ಕ್ರಾಸ್ ಇರುತ್ತೆ, ಇದು ತುಂಬಾ ಡೇಂಜರಸ್.
ಸೊ ಯಾವತ್ತು ಕ್ರಾಸು ಈ ರೀತಿ ತುಂಬ ಸ್ಪಷ್ಟವಾಗಿರಬೇಕು. ಈ ಒಂದು ರೇಖೆಗೆ ಆನ್ಕೊಂಡು ಇಲ್ಲಿ ಸಣ್ಣದಾದ ಕ್ರಾಸ್ ಇದ್ದಾಗ, ಅಥವಾ ಇಲ್ಲಿ ಅಡ್ಡಲಾದಂಥ ಗೆರೆ ಇದ್ದಾಗ, ಅಥವಾ ಇಲ್ಲೊಂದು ಐಲ್ಯಾಂಡ್ ಕ್ರಿಯೇಟ್ ಆಗಿದ್ದಾಗ, ಸೊ ಈ ಥರ ಚಿಹ್ನೆಗಳಿದ್ದಾಗ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಹಣಕಾಸಿನ ವಿಚಾರಗಳಲ್ಲಿ ತುಂಬ ಸಮಸ್ಯೆನ ಎದುರಿಸಬೇಕಾದಂಥ ಒಂದು ಸಮಸ್ಯೆ ಎದುರಿಸಬೇಕಾದಂಥ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಏರಿಯಾವನ್ನು ನೀವು ತುಂಬ ಕ್ಲಿಯರಾಗಿ ನೋಡ್ಕೊಬಿಟ್ರೆ ಅಂದರೆ ನಿಮ್ಮ ಯೌವನ ಅಂದರೆ ಸುಮಾರು 35ರಿಂದ 55 ವರ್ಷದ ಒಳಗೆ ನಿಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಬೋದು. ಸೊ ಹಾಗಾಗಿ ಇದನ್ನು ನಿಮ್ಮ ಕೈಲಿ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಪ್ರೊಫೆಷನಲ್ ಪಾಮಿಸ್ಟ್ರಿ ಅಂದರೆ ಪಾಮಿಸ್ಟ್ರಿಯನ್ನು ಕಲ್ತಿರೋ ನಮ್ಮಂಥವ್ರ ಹತ್ರ ತೋರಿಸಿದ್ರೆ ನಾವು ಎಂಥ ಚಿಹ್ನೆಗಳಿದ್ದಾವೆ, ಹೇಗಿದ್ದಾವೆ, ಇವುಗಳನ್ನು ಹೇಗೆ ಒಂದು ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀವಿ. ಸೊ ನಮ್ಮದು ಒಂದು ನಾಮಿನಲ್ ಫೀಸಸ್ ಇರುತ್ತೆ ಅಷ್ಟೇ, ತುಂಬ ಹೆವಿ ಏನಿರೋಲ್ಲ. ಸೊ ನಿಮ್ಮ ಡೌಟ್ಸ್ ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಒಂದು ಚಾನಲ್ DPನಲ್ಲೇ ಇದೆ, ಅಲ್ಲಿ ತಗೊಂಡು ನೀವು ನನ್ನ ಕನ್ಸಲ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮರೀದೆ ಶೇರ್ ಮಾಡ್ತೀರಾ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. Have a nice day.